ನಾನು ಬೆಂಗಳೂರಲ್ಲಿ ಒಂದು ಬಾರ್ ಓಪನ್ ಮಾಡಿದ್ದೀನಿ. ನನಗೊಬ್ರು ಭಟ್ರು ಬೇಕಾಗಿತ್ತು.
ಲಂಗ ದಾವಣಿ ಹಾಕೊಂಡು, ಕೈ ತುಂಬಾ ಬಳೆ ತುಟ್ಕೊಂಡು, ಮುಡಿ ತುಂಬಾ ಹೂ ಬಿಡ್ಕೊಂಡು, ಕಾಲ್ ಗೆಜ್ಜೆ ಹಾಕೊಂಡು ಗಲಗಲ ಅಂತ ಓಡಾಡ್ತಿದ್ ಕಾಲ ಒಂದಿತ್ತು. ಆದ್ರೆ ಇವತ್ತು ತುಂಡು ಬಟ್ಟೆ ಹಾಕೊಂಡು, ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು, ಕಂಟು ಪೂರ್ತಿ ಕುಡ್ಕೊಂಡು ಕಪಿ ಚೇಷ್ಟೆ ಮಾಡ್ತಾ ಇದಾವೆ.
ಎಲ್ಲಿ ಲೇಡೀಸ್ ಬಾರಣ ದುಡ್ಡಣ.
ಏ ಉಪ್ಪಿ ಅಣ್ಣನ್ ಪಿಕ್ಚರ್ ಯಾವ್ದೋ ಮಾಡನ್ ನಡೀರೋ. ಇನ್ 1 ಅವರ್ ಅಲ್ಲಿ ನೀನು ನಿನ್ ಚೇಲಾಗಳನ್ನ ಕರ್ಕೊಂಡು ಈ ಬಾರಿಂದ ಕಳ್ಸ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಓಂ ಪಿಕ್ಚರ್ ಅಲ್ಲಿ ಶಿವಣ್ಣ ಹೊಡಿತಾರಲ್ಲ ಹಂಗೆ ಈ ಬಾರಲ್ಲಿ ಅಟಾಡ್ಸ್ಕೊಂಡು ಹೊಡಿತೀನಿ. ಹೆಂಗ್ ಹೊಡಿತೀನಿ?
ಮೂಲಂಗಿ ಹಾಕು ಸಾಂಗು.
ಬಾಳೊಂದು ಸೋಡಾ ಗ್ಲಾಸು ಒಡ್ದೋದ್ರೆ ಪೀಸು ಪೀಸು, ಬಾಳೊಂದು ಸೋಡಾ ಗ್ಲಾಸು ಒಡ್ದೋದ್ರೆ ಪೀಸು ಪೀಸು.
ಇದು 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 ನನ್ನ ಮೊದಲನೇ ಹಸ್ಬೆಂಡ್.
ಮತ್ ನಾನು
ನನ್ ಸ್ಟೆಪ್ನಿ.
ಕಾಕಿಗಳು ಬಂದ್ರೆ ನಮ್ಮನೆ ಜೈಲು ಅನ್ಕೊಂಡು ಬಟ್ಟೆ ಬಿಚ್ಕೊಂಡು 2 ಅವರ್ ಇದ್ದು ಹೋಗ್ತಾರೆ.
ಪರ್ಸನಲ್ ವಿಷಯ ಪರ್ಸನಲ್ ಆಗೇ ಇರಬೇಕು, ಪಬ್ಲಿಕ್ ಯಾಕೆ ಮಾಡ್ಕೊಂಡ್ರಿ?
ನಿಮ್ಮ ಚಾನಲ್ TRP improve ಆಗಬೇಕು ಅಂತ ಆ ಹೆಣ್ಮಗಳು ವಿಡಿಯೋ ಶೂಟ್ ಮಾಡಿ ಟಿವಿಗಳಲ್ಲೆಲ್ಲ ಹಾಕಿ ಆ ವಿಡಿಯೋನ ವೈರಲ್ ಮಾಡಿದ್ರಿ.
ಊಟ
ಗೂಟ ಕಾಲತ್ತೆ
ಜ್ಯೂಸ್ ಕುಡಿತೀಯಾ?
ನಮ್ಗೆ ಅಂತ ಒಂದ್ ಬಾರ್ ಓಪನ್ ಆಗಿದೆ, ಅದನ್ನ ನೋಡಕ್ಕಾದ್ರೂ ಹೋಗ್ಬೇಕಲ್ವಾ?
ಲೇಡೀಸ್ ಅಲ್ವಾ?